ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ವಕ್ಫ್ ಬಗ್ಗೆ ಮೊನ್ನೆ ಬಿಲ್ ಪಾಸ್ ಆಯಿತು. ವಕ್ಫ್ ಅದೇನೋ ಇರಬಾರ್ದು ಅಂತ ನಮ್ಮ ದೇಶದಲ್ಲಿ. ಇದ್ರ ಬಗ್ಗೆ ಎಷ್ಟೋ ಜನ ಮುಸ್ಲಿಮ್ಸವರು ಸುಮ್ಮನೆ ಇದ್ದಾರೆ, ಅವರಿಗೆ ಗೊತ್ತಿದೆ. ಎಷ್ಟೋ ಜನ ಮುಸ್ಲಿಂ ಗುರುಗಳು ಇದ್ರಲ್ಲ, ಅವರು ಕೂಡ ಸುಮ್ಮನೆ ಇದ್ದಾರೆ. ಯಾಕಂದರೆ ಅದ್ರ ಬಗ್ಗೆ ಅವ್ರಿಗೆ ಗೊತ್ತು. ನಮ್ಮ ದೇಶದಲ್ಲಿ ಯಾವ ದೇಶದಲ್ಲಿಲ್ಲ ವಕ್ಫ್ ಮಂಡಳಿ, ನಮ್ಮ ದೇಶದಲ್ಲಿ ಮಾತ್ರ ಇರೋದು. ಬೇಕಾದ್ರೆ ತಿಳ್ಕೊಂಬನ್ನಿ, ಗೊತ್ತಾಯ್ತಾ? ತಿಳ್ಕೊಳಕ್ಕೆ ಬೇಕಾದಷ್ಟು ದಾರಿಗಳಿದಾವೆ, ತಿಳ್ಕೊಳ್ಳಿ, ಗೊತ್ತಾಯ್ತಾ? ಯಾಕಪ್ಪ ಅಂದರೆ ಬೇರೆ ದೇಶದಲ್ಲಿರೋದು ನಮ್ಮ ದೇಶದಲ್ಲಿ ಯಾಕೆ ಬೇಕು ಅಂತಂದು ಹೇಳ್ಬಿಟ್ಟು ಇವತ್ತು ಮಾಡಿದ್ದಾರೆ. ಅದರಲ್ಲಿ ಎಷ್ಟೋ ಲಕ್ಷ ಎಕರೆ ಜಮೀನಿದೆಯಂತೆ. ಆ ಜಮೀನು, ಆ ಜಾಗ ಇವತ್ತು ಯಾರಿಗೆ ಅನುಕೂಲ ಆಗಿದೆ, ಯಾರ್ಯಾರಿಗೆ ಅನುಕೂಲ ಆಗಿದೆ? ಇವತ್ತು ಇವ್ರಲ್ಲಿ ನೋಡಿ ಏನೋ ಕಾಮಿಡಿ ಆಗಿದೆಯಪ್ಪ ಅಂದರೆ, ಅವರೇ ಸುಮ್ಮನೆ ಇದ್ದಾರೆ ಎಷ್ಟೋ ಜನ. ಯಾರೋ ಕೆಲವರು ಮಾತ್ರ ಈ ರಾಜಕೀಯ ಹತ್ರದಲ್ಲಿರೋದು ಮಾತ್ರ ಇದ್ರ ಬಗ್ಗೆ ಸ್ವಲ್ಪ ಬಾಯ್ ಬಡ್ಕಂತಾರೆ ಹೊರತು ಯಾರು ಇಲ್ಲ, ಪಾಪ ಎಲ್ಲ ಸುಮ್ಮನೆ ಇದ್ದಾರೆ. ಯಾರು ಅವ್ರಿಗೆ ಗೊತ್ತು ಆ ಜಾಗದಿಂದ ಏನು ಉಪಯೋಗ ಆಗಿದೆ, ಏನು ಉಪಯೋಗ ಆಗಿಲ್ಲ, ಅವ್ರಿಗೆ ಗೊತ್ತಿರೋದಕ್ಕೆ ಅರ್ಥ ಮಾಡ್ಕೊಂಡಿರೋರು ಅವ್ರು ಸುಮ್ಮನೆ ಇದ್ದಾರೆ. ಯಾರು ಕೂಡ ಇದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಂತ ಇಲ್ಲ. ಆದರೆ ಇಲ್ಲಿ ತಲೆ ಕೆಡ್ಸ್ಕೊಂತ ಇರೋದು ನಮ್ಮವರು ಭಯಾನಕ. ಅಂದರೆ ಅವ್ರನ್ನ ತಗೊಂಬರ್ತಾ ಇದ್ದಾರೆ ಇಲ್ಲಿಗೆ ಹೊಡೆದಾಡೋಕ್ಕೆ. ನಾನು ಮುಸ್ಲಿಂ ಬಾಂಧವರಿಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಿಮ್ಮನ್ನು ವೋಟ್ ಬ್ಯಾಂಕಿಗೋಸ್ಕರ ಉಪಯೋಗಿಸ್ಕೊಂತಾರೆ ಹೊರತು ಇವತ್ತು ನೀವು ಇಲ್ಲಿವರೆಗೂ ನೋಡ್ತಾ ಇದ್ದೀರಿ. ನಾವೇನಾರು ಓದಿದರೆ, ಚೆನ್ನಾಗಿ ಓದಿದರೆ ಮಾತ್ರ ನಾವು ಒಳ್ಳೊಳ್ಳೆ ಕೆಲಸದಲ್ಲಿ ಇರ್ಬೋದು, ಗೊತ್ತಾಯ್ತಾ? ನಾವು ಓದ್ದಂಗೆ ಬರೀ ಹಂಗೆ ಅವ್ರಿವ್ರ ಮಾತು ಕೇಳ್ಕೊಂಡು, ರಾಜಕೀಯದ ಮಾತು ಕೇಳ್ಕೊಂಡು ದೊಂಬೆ ಗಲಾಟೆ ಹಬ್ಬಿಸ್ಕೊಂಡು ಹೋದರೆ ಏನೂ ಪ್ರಯೋಜನ ಇಲ್ಲ. ನಮ್ಮವರ ರಾಜಕೀಯ ನಾಯಕರ ಮಾತು ಕೇಳ್ಕೊಂಡು ಮತ್ತು ನಮ್ಮವರ ಕೆಲವರು ಕಿತ್ತೋಗಿರೋ ಹೋರಾಟಗಾರರ ಮಾತು ಕೇಳ್ಕೊಂಡು ನೀವು ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡೋಕ್ಕೆ ಹೋಗಬೇಡಿ. ಇದರಿಂದ ಏನೂ ಪ್ರಯೋಜನ ಇಲ್ಲ. ಇವಾಗ ನಾನು ಕೇಳ್ತೀನಿ ಪ್ರಶ್ನೆನ, ಏನಪ್ಪ ಅಂದ್ರೆ ಈ ವಕ್ಫ್ ಮಂಡಳಿಯಿಂದ ಎಷ್ಟು ಅಲ್ಪಸಂಖ್ಯಾತರಿಗೆ ಮನೆ ಸಿಕ್ಕಿದೆ? ಈ ವಕ್ಫ್ ಮಂಡಳಿ ಜಾಗದಲ್ಲಿ ಎಷ್ಟು ಜನಗಳಿಗೆ ಮನೆಗಳು ಕಟ್ಟಿಕೊಟ್ಟಿದ್ದೀರಾ? ಮತ್ತು ಎಷ್ಟು ಬೇರೆ ಬೇಡ, ಎಷ್ಟು ನಿಮ್ಮ ಉರ್ದು ಶಾಲೆಗಳನ್ನು ತೆಗೆದಿದ್ದೀರಾ? ಅದರಲ್ಲಿ ಎಷ್ಟು ಆ ವಕ್ಫ್ ಮಂಡಳಿಯಿಂದ ನಿಮಗೆ ಅನುಕೂಲ ಆಗಿದೆ? ಇದನ್ನು ತೋರಿಸ್ಕೊಳ್ಳಿ ನೋಡೋಣ. ಇವಾಗ ಎಲ್ಲಾದರೂ ಒಂದು ಜನಗಳಿಗೆ ಒಂದು ಒಳ್ಳೆಯ ಇದು ಆ ವಕ್ಫ್ ಮಂಡಳಿಯಿಂದ ಒಂದು ಸಮುದಾಯ ಭವನ, ನಿಮ್ಮ ಏನಾರ ಮದುವೆಗಳು ಅದು ಇದು ಆಗಕ್ಕೆ ಒಂದು ಸಮುದಾಯ ಭವನ ಏನಾರ ಮಾಡಿದ್ದೀರಾ? ಇಲ್ಲ. ಆ ಜಾಗದಲ್ಲಿ ಅಂಗಡಿ ಮಾಡಿಕೊಂಡು ಆ ಬಾಡಿಗೆ ಯಾರಿಗೆ ಹೋಗ್ತಾ ಇದೆ, ಯಾರು ತಗೊಂತ ಇದ್ದಾರೆ ಬಾಡಿಗೆನ, ಬಾಡಿಗೆ ಎಲ್ಲಿಗೆ ಹೋಗ್ತಾ ಇದೆ ಕೇಳಿದಾರೆ ನೀವು ಯಾರಾದ್ರೂ? ಇಲ್ಲ, ಕೇಳಿಲ್ಲ, ಬೇಕಾಗಿಲ್ಲ. ಎಲ್ಲ ಯೋಜನೆಗಳನ್ನು ಸರ್ಕಾರದಿಂದ ತಗೊಂಡು ಇವತ್ತು ಎಲ್ಲ ಯೋಜನೆಗಳು ಯಾವುದು ಏನಿಲ್ಲ ಇಲ್ಲಿ, ಪ್ರತಿಯೊಂದು ಯೋಜನೆಗಳು ಸರ್ಕಾರದಿಂದನೇ ಬರ್ತಾ ಇದ್ದಾವೆ. ಇವತ್ತೆಲ್ಲರೂ ಒಂದು ವಕ್ಫ್ ಮಂಡಳಿಯಿಂದ ಒಂದು ಆಸ್ಪತ್ರೆ ಕಟ್ಟಿದ್ದೀರಾ? ನಮ್ಮ ಜನಗಳಿಗೆ ಬೇಡ, ನಿಮ್ಮ ಜನಗಳಿಗೆ ಒಂದು ಆಸ್ಪತ್ರೆ ಕಟ್ಟಿ ಅದರಲ್ಲಿ ಆ ಜಾಗದಲ್ಲಿ ಏನಾದರೂ ಉಚಿತ ಟ್ರೀಟ್ಮೆಂಟ್ ಏನಾದ್ರು ಕೊಡ್ತಾ ಇದ್ದಾರಾ? ಇಲ್ಲ, ನೀವು ಸರ್ಕಾರಿ ಆಸ್ಪತ್ರೆಗೆ ಓಡ್ ಬರಬೇಕು, ಅಲ್ಲಿ ಸರಿಯಾಗಿ ಟ್ರೀಟ್ಮೆಂಟ್ ಇಲ್ಲ, ಅರ್ಧ ಬರ್ಧ ಟ್ರೀಟ್ಮೆಂಟು, ಆಮೇಲೆ ಏನಾದ್ರು ಬಾಯ್ ಬಡ್ಕೋಬೇಕು ಅಲ್ವಾ? ಅದರಲ್ಲಿ ಏನಾಗಿಲ್ವಲ್ಲ, ಅನುಕೂಲ ಆಗಿದೆಯಾ? ಇಲ್ಲ, ಯಾವುದೇ ಕಾರಣಕ್ಕೂ ಅದ್ರಲ್ಲಿ ಅನುಕೂಲ ಆಗಿಲ್ಲ. ದಯವಿಟ್ಟು ನೀವು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇದು ಮೊದಲು ವಿರೋಧ ಆಗಿದ್ದೇ ಕೇರಳ ಸರ್ಕಾರದಲ್ಲಿ, ಕೇರಳದವರನ್ನೇ ಇದನ್ನು ವಿರೋಧ ಮಾಡಿದ್ದು, ನಮ್ಮ ಕರ್ನಾಟಕದಲ್ಲ. ಅದು ಹೆಚ್ಚು ಕುಣಿದಾಡ್ತಾ ಇರೋದು ನಮ್ಮ ಕರ್ನಾಟಕದಲ್ಲೇ.
ಈಗ ಒಬ್ಬರು ಅವ್ರು ಯಾರೋ ತಮಿಳ್ನಲ್ಲಿ ಒಬ್ರು ಎದ್ದಾರೆ, ಇವಾಗಿನ ಪಕ್ಷ ಏನೋ ಹುಟ್ಟೇ ಇಲ್ಲ, ಈಗಲೇ ಎತ್ತಲ್ಲ ತಕ ತಕ ಅಂತ ಕುಂತ್ಕೊಂಡಿದ್ದಾರೆ. ಈಗಲೂ ಕೂಡ ಹೇಳ್ತೀನಿ ನಿಮ್ಮನ್ನು, ಯಾಕಂದ್ರೆ 100% ಓಟ್ ಹಾಕೋದು ನೀವು. ಯಾವುದೇ ಪಕ್ಷಕ್ಕೆ, ಅಂಥ ಪಕ್ಷ ಇಂಥ ಪಕ್ಷ ಅಂತಲ್ಲ, ಒಟ್ಟು 100% ಓಟ್ ಹಾಕೋದು ನೀವೇ. ಯಾಕಂದ್ರೆ ನಮ್ಮವ್ರು ಬರಲ್ಲ, ಅಯ್ಯೋ ಬಿಸಿಲೈತಿ ಹಂಗೈತಿ, ನಾನು ಆ ಅಮೇರಿಕದಲ್ಲಿದ್ದೀನಿ, ಸಿಂಗಾಪುರದಲ್ಲಿದ್ದೀನಿ, ಈ ಥರ ಕಾರಣ ಹೇಳ್ಬಿಟ್ಟು ನಮ್ಮವ್ರು ಓಟ್ ಹಾಕಕ್ಕೆ ಬರಲ್ಲ. ಇವತ್ತೆಲ್ಲ ಕುಣಿದಾಡ್ತಾವಲ್ಲ, ತಕತಾಯಿ ತಕತಾಯಿ ಅಂತ ಕುಣಿದಾಡ್ತಾರೆ ನೋಡಿ, ಅವು ಯಾವ ಜಾಸ್ತಿ ಓಟ್ ಹಾಕಲ್ಲ, ಓಟ್ ಹಾಕ್ತಿರೋವೇ ಕುಣಿದಾಡ್ತಿರೋದು ಜಾಸ್ತಿ. ಯಾರೋ ಒಬ್ರು ಹಾಕ್ಬೋದು, ಆದರೆ ಹಾಕ್ದಿರೋ ಜಾಸ್ತಿ ಕುಣಿದಾಡ್ತವೆ. ಏನು ಮಾಡೋಕ್ಕಾಗಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ ಇದ್ರ ಬಗ್ಗೆ. ನೋಡಿ, ರಾಜಕೀಯ ಬಿಟ್ಟು ಚೆನ್ನಾಗಿ ಇರ್ಬೋದು ನಾವು, ಭಾಳ ಅದ್ಭುತವಾಗಿ ಚೆನ್ನಾಗಿರ್ಬೋದು ರಾಜಕೀಯ ಬಿಟ್ಟರೆ. ರಾಜಕೀಯ ಬಿಟ್ಟರೆ ನಮ್ಮ ಹಿಂದೂ ಮತ್ತು ಮುಸ್ಲಿಮ್ಸ್ ನಾವು ಇದ್ದೀವಲ್ಲ, ಭಾಳ ಅದ್ಭುತ. ಕೆಲವು ಕಡೆ ಗೊತ್ತೇ ಆಗಲ್ಲ ಹಿಂದೂ ಯಾರು ಮುಸ್ಲಿಮ್ಸ್ ಯಾರು ಅನ್ನೋದೇ ಗೊತ್ತಾಗಲ್ಲ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಬಂದರೆ ಅಷ್ಟು ಚೆನ್ನಾಗಿದ್ದಾರೆ. ಆದರೆ ಕೆಲವು ಸಿಟಿ ಭಾಗದಲ್ಲಿ ಇವು ಕೆಲಸ ಇರಲ್ವಲ್ಲ, ಕೆಲವರು ಅಲ್ಲಿ ಕೆಲಸ ಇರಲ್ಲ, ಇಲ್ಲಿ ಕೆಲಸ ಇರಲ್ವಲ್ಲ, ಆ ಕೆಲಸ ಇಲ್ದಿರೋ ಮಾತ್ರ ಇವತ್ತಿಂಥ ಕಿತಾಪತಿಗಳು ಮಾಡ್ತಾ ಇರ್ತಾರೆ. ದಯವಿಟ್ಟು ಯಾರು ತಲೆ ಕೆಡಿಸ್ಕೋಬೇಡಿ. ಎಷ್ಟೋ ಜನ ಇವತ್ತು ವೋಟ್ ಬ್ಯಾಂಕಿಗೋಸ್ಕರ ಈ ನಿಮ್ಮನ್ನು ಎಳ್ಕೊಂತ ಇದ್ದಾರೆ, ಪ್ರಚಾರಕ್ಕೋಸ್ಕರ ನಿಮ್ಮನ್ನು ಎಳ್ಕೊಂತ ಇದ್ದಾರೆ, ನಿಮ್ಮ ಬಗ್ಗೆ ಮಾತಾಡಿದ್ರೆ ಪ್ರಚಾರ ಸಿಗುತ್ತೆ ಅಂತಂದು ಹೇಳ್ಬಿಟ್ಟು ಇದನ್ನು ಮಾಡ್ತಾ ಇದ್ದಾರೆ. ಅದರಿಂದ ಒಟ್ಟು ಈಗ ಅದು ತೀರ್ಮಾನ ಆಗಿಬಿಟ್ಟಿದೆ. ಅದರಿಂದ ನಿಮಗೆ ಏನಾದ್ರು ಅನುಕೂಲ ಇದ್ದರೆ ನೀವು ಬೇಕಾದ್ರೆ ಕಾನೂನು ಪ್ರಕಾರ ಹೋಗಿ ಹೋರಾಟ ಮಾಡ್ಕೋಬೋದು, ಮಾಡ್ಕೊಳ್ಳೋರು. ಅದೇ ಅದು ಕಾನೂನಲ್ಲೂ ಕೂಡ ಕ್ರಮ ಇದೆ. ಇವತ್ತು ಯಾವ ದೇಶದಲ್ಲೂ ಕೂಡ ವಕ್ಫ್ ಮಂಡಳಿ ಇಲ್ಲ, ನಮ್ಮ ದೇಶದಲ್ಲಿ ಮಾತ್ರ ಇರೋದು. ಅದಕ್ಕೋಸ್ಕರ ಇವತ್ತು ಈ ರೀತಿ ಮಾಡಿದ್ದಾರೆ. ಅದರಿಂದ ನಿಮ್ಮನ್ನೇನು ನಮ್ಮ ದೇಶ ಬಿಟ್ಟು ಹೋಗಿ ಅಂತಂದು ಯಾರಿಗೂ ಹೇಳಿಲ್ಲ, ನಿಮ್ಮ ಮನೆಗಳನ್ನು ಯಾರು ಇಲ್ಲಿ ಹೊಡೆದಾಕಿಲ್ಲ. ನಮ್ಮ ಕರ್ನಾಟಕದಲ್ಲಿ ಮಾತಾಡ್ತಾ ಇರೋದು, ಯಾಕಂದ್ರೆ ಕರ್ನಾಟಕದಲ್ಲೇ ಜಾಸ್ತಿ ಕುಣಿದಾಡ್ತಾ ಇರೋದು, ಬೇರೆ ರಾಜ್ಯದಲ್ಲಿ ಯಾರು ತಲೆನೇ ಕೆಡ್ಸ್ಕೊಂತಿಲ್ಲ, ಸುಮ್ಮನೆ ಇದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಕೆಲವು ತಕತಾಯಿ ತಕತಾಯಿ ಅಂತಂದು ಹೇಳಿ ಡಂಕಣಕರ್ ಅಂತ ಕುಣಿದಾಡ್ತಾ ಇದ್ದಾರೆ, ಗೊತ್ತಾಯ್ತಾ? ನಿಮ್ಮನ್ನು ನಮ್ಮ ದೇಶ ಬಿಟ್ಟು ಹೋಗ್ರಪ್ಪ ಅಂತನೂ ಯಾರು ಹೇಳಿಲ್ಲ, ನೀವು ಇಲ್ಲಿಂದ ಓಡೋಗ್ಬಿಡ್ರಪ್ಪ ಅಂತಲೂ ಯಾರೂ ಹೇಳಿಲ್ಲ, ನಿಮ್ಮ ಆಸ್ತಿಗಳನ್ನು ಯಾರು ಕಿತ್ಕೊಂಡಿಲ್ಲ, ಗೊತ್ತಾಯ್ತಾ? ಅದರಿಂದ ನೀವು ಯಾರು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ತಲೆ ಕೆಡ್ಸ್ಕೊಳ್ಳೋದಂಥದ್ದು ಏನೂ ಆಗಿಲ್ಲ. ನಿಮ್ಮ ಆಸ್ತಿ ಕಿತ್ಕೊಂಡಿಲ್ಲ, ನಿಮ್ಮ ಜಾಗ ಕಿತ್ಕೊಂಡಿಲ್ಲ, ನೀವು ಕೂಡಿಟ್ಟಿರೋದು ಹಣನೂ ಕಿತ್ಕೊಂಡಿಲ್ಲ, ನಿಮ್ಮನ್ನು ದೇಶ ಬಿಟ್ಟು ಹೋಗಂತನೂ ಹೇಳಿಲ್ಲ. ಅದರಿಂದ ದಯವಿಟ್ಟು ಕೆಲಸಕ್ಕೆ ಬಾರದ ಹೋರಾಟಗಳಿಗೆ ತಲೆ ಕೆಡಿಸ್ಕೋಬೇಡಿ ಅಂತಂದೇಳಿ ನನ್ನ ಪ್ರೀತಿಯ ಮುಸ್ಲಿಂ ಬಾಂಧವರಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ರಾಜಕೀಯ ಬಿಟ್ಟರೆ, ರಾಜಕೀಯದಿಂದ ದೂರ ಇದ್ದರೆ, ರಾಜಕೀಯ ಪಕ್ಷಗಳಿಂದ ದೂರ ಇದ್ದರೆ ನಾವೆಲ್ಲ ಭಾಳ ತುಂಬ ಚೆನ್ನಾಗಿರ್ತೀವಿ, ನಮ್ಮ ದೇಶ ಭಾಳ ಅದ್ಭುತವಾಗಿರುತ್ತೆ. ಆದರೆ ಇಲ್ಲಿ ನಮ್ಮನ್ನು ನಿಮ್ಮನ್ನು ಚೆನ್ನಾಗಿರಕ್ಕೆ ಬಿಡಲ್ಲ, ಒಗ್ಗಟ್ಟಾಗಕ್ಕೆ ಬಿಡಲ್ಲ, ಒಂದಾಗಕ್ಕೆ ಬಿಡಲ್ಲ. ಆದರೆ ನಿಮ್ಮಲ್ಲೂ ಕೆಲವು ಕಿತ್ತಾಡವಿದ್ದಾವೆ, ನಮ್ಮಲ್ಲೂ ಕೆಲವು ಕಿತ್ತಾಡವಿದ್ದಾವೆ, ಏನು ಮಾಡೋಕ್ಕಾಗಲ್ಲ. ಆ ನಿಮ್ಮ ಇದರಲ್ಲಿ ಕಿತ್ತಾಡೋಕ್ಕೆ ನಾವು ಬರಲ್ಲ. ಇಲ್ಲಿ ತಪ್ಪು ಮಾಡಿದವ್ರನ್ನೂ ಖಂಡಿಸ್ತೀವಿ, ನಿಮ್ಮಲ್ಲಿ ತಪ್ಪು ಮಾಡಿದವ್ರನ್ನೂ ಖಂಡಿಸ್ತೀವಿ. ಆದರೆ ಚೆನ್ನಾಗಿರಬೇಕು, ಚೆನ್ನಾಗಿರೋಣ, ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭಾರತ ಮಾತೆ.